ಮಟನ್ ಉರ್ಬಟ್ ಮಾಡ್ತಾ ಇದಾರೆ. ಇವಾಗ ಇದು ಹಂಚು ಕಾಯಿಸ್ಕೊಂಡಿದ್ದಾರೆ. ಗುದು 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 ಅಂತಿರುತ್ತೆ ಹಂಚು. ಇದು ಫುಲ್ ಫುಲ್ ಪ್ಲೇಟ್ ಅಲ್ಲ ಮಟನ್ ಉರ್ಬಟ್. ನುಗ್ಗೆಕಾಯಿ ಮಡಿಕೆ ಚಿಕನ್ ನೀವು ನೋಡಿದ್ರಿ ಅವಲೇ ನುಗ್ಗೆಕಾಯಿ ಮಡಿಕೆ ಚಿಕನ್ ಮಾಡೋದು ತೋರಿಸ್ತೇನೆ ನಿಮಗೆ. ಇಲ್ಲಿ ರೆಡಿ ಆಗಿದೆ ಸರ್ವಿಸ್. ನಾಟಿ ಕೋಳಿ ಗ್ರೇವಿ ಮತ್ತು ವೈಟ್ ರೈಸ್ ತಿಂದ್ರೆ ಸ್ವರ್ಗಕ್ಕೆ ಮೂರೇ ಅಡಿಯಂತೆ, ಆ ರೀತಿಯಾಗಿ ರುಚಿ ಇರುತ್ತಂತೆ. ಇವಾಗ ನಾನು ಇವತ್ತೇ ತಿಂದು ನೋಡ್ಬಿಡ್ತೀನಿ. ಫಸ್ಟ್ ನಿಮ್ಗೆ ಸರ್ವ್ ಮಾಡೋದೇ ಇದು ರಸಂನ. ಇದು ಸ್ಪೆಷಾಲಿಟಿ ಇಲ್ಲಿ. ಈ ರಸಂನ ಕುಡಿಯೋಕ್ಕೂ ಎಷ್ಟೋ ಜನ ಬರ್ತಾರೆ. ಊಟಕ್ಕೆ ಬಂದಾಗ ಫಸ್ಟ್ ರಸಂನ ಎರಡೆರಡು ಮೂರ್ ಮೂರು ನಾಲ್ಕ್ ನಾಲ್ಕ್ ಗ್ಲಾಸ್ ತರ್ಸ್ಕೊಂಡ್ ಕುಡಿತಾರೆ. ಮಟನ್ ಉರ್ಬಟ್ಟು ಚಿಕನ್ ಉರ್ಬಟ್ಟು ಮಾಡ್ಬೇಕಾರೆ ಆ ತವಾನ ಕೂಡ ಇದು ಕಾಯಿಸ್ತಾ ಇರ್ತಾರೆ, ಅದು ಕೆಂಪು ಕೆಂಡ ಆಗ್ಬಿಟ್ಟಿರ್ತದ.
ಬಿಸಿ ಮಾಡಿ ಅದು
ಈ ಕಡೆ ಚಿಕನ್ ಮತ್ತೆ ಮಟನ್ ಫ್ರೈ ಮಾಡ್ಕೊಂತಾರೆ, ಫ್ರೈ ಮಾಡ್ಕೊಂಡು ಅದನ್ನ ಹಾಕ್ತಾರೆ.
ಈ ಇವ್ರು ಇವ್ರು ಸ್ಟಾರ್ಟ್ ಮಾಡಿದ್ದು ಇದು. ಇವ್ರು ಮಾಡಿದ್ನ ಬೇರೆ ಪೈರಸಿ ಮಾಡ್ತಾರೆ.
ಹಾ, ಅದೇ ಕಾಪಿ ಮಾಡಿ ಮಾಡ್ತಾ ಇದ್ರ ಅಂತ ಹೇಳ್ತಿದ್ರ.
ಸೊ ಇವ್ರು ಸ್ಟಾರ್ಟ್ ಮಾಡಿದ್ದು ಅದೇ.
ಬಂಧುಗಳೇ ಬಂಧುಗಳೇ ಬಂಧುಗಳೇ, ನಾನು ನಿಮ್ಮ Kumar Mathikere ವಕೀಲರು. ಬಂಧುಗಳೇ, ಇವತ್ತು ನಾನು ನೆಲಮಂಗಲ ಸರ್ವಿಸ್ ರೋಡ್ ಆಶ್ರಮ ಸ್ಟಾಪ್ ಇದೆಯಲ್ಲ, ಆಶ್ರಮ ಸ್ಟಾಪ್ ಇಂದ ಮುಂದೆ ಬರುತ್ತೆ ಚಂದು ಡಾಬಾ ಹತ್ರ ಇದೀನಿ. ಪ್ರತಿ ದಿನ ಈ ಚಂದು ಡಾಬಾದಲ್ಲಿ ಸಾಕಷ್ಟು ಜನ ಬರ್ತಾರೆ, ಸಾಕಷ್ಟು ಜನ ಭೇಟಿ ಕೊಡ್ತಾರೆ, ಇಲ್ಲಿ ಊಟ ಮಾಡ್ತಾರೆ. ಸಂಡೇ ಬಂತು ಅಂತಂದ್ರೆ ಕುತ್ಕೊಳ್ಳೋಕೆ ಜಾಗನೂ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ ಇಲ್ಲಿ. ಸಂಡೇಗೆ ನೀವು ಸೀಟ್ ಅಂದ್ರೆ ಊಟ ಮಾಡೋದಕ್ಕೆ ಸೀಟ್ಗೋಸ್ಕರ ಕಾಯ್ಬೇಕಾಗುತ್ತೆ, ಅಷ್ಟು ಜನ ಬರ್ತಿರ್ತಾರೆ ಸಂಡೇ. ಬನ್ನಿ ನೋಡೋಣ ಯಾವ ರೀತಿಯ ಒಂದು ಮಟನ್ ಚಿಕನ್ ಐಟಮ್ಗಳು, ವೆರೈಟಿ ವೆರೈಟಿ ಐಟಮ್ಗಳಿದೆ, ಹಾಗೂ ಸಂಡೇ ಸ್ಪೆಷಲ್ ಯಾವ ಯಾವ ರೀತಿಯ ಸಂಡೇ ಸ್ಪೆಷಲ್ ಕೂಡ ಮಾಡಿದಾರೆ ಅನ್ನೋದು ಒಳಗೆ ಹೋಗ್ಬಿಟ್ಟು ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, ಒಳಗೋಣ. ಯಾವ ರೀತಿ ಇದೆ ಅನ್ನೋದು ನಾನು ತೋರಿಸ್ತೀನಿ. ಎಷ್ಟು ಡೈನಿಂಗ್ ಹಾಲ್ಸ್ಗಳಿದೆ ಅನ್ನೋದು ಗೊತ್ತಾಗುತ್ತೆ ನಿಮಗೆ ನೋಡ್ತಾ ಹೋದ್ರೆ.
ಬಂಧುಗಳೇ, ನೋಡ್ಬೋದು ನೀವು, ಬೆಳ್ಳುಳ್ಳಿ ರಸಂ ಒಂದ್ ದೊಡ್ಡ ಅಂಡಿನೇ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಚಂದು ಡಾಬಾದಲ್ಲಿ ಬಂದ್ರೆ ಫಸ್ಟ್ ನಿಮ್ಗೆ ಸರ್ವ್ ಮಾಡೋದೇ ಇದು ರಸಂನ. ಇದು ಸ್ಪೆಷಾಲಿಟಿ ಇಲ್ಲಿ. ಈ ರಸಂನ ಕುಡಿಯೋಕ್ಕೂ ಎಷ್ಟೋ ಜನ ಬರ್ತಾರೆ. ಊಟಕ್ಕೆ ಬಂದಾಗ ಫಸ್ಟ್ ರಸಂನ ಎರಡೆರಡು ಮೂರ್ ಮೂರು ನಾಲ್ಕ್ ನಾಲ್ಕ್ ಗ್ಲಾಸ್ ತರ್ಸ್ಕೊಂಡ್ ಕುಡಿತಾ ಇರ್ತಾರೆ. ನೋಡ್ಬೋದು ನೀವು. ಏನ್ ಸರ್ ಇದೆಲ್ಲ ಹಾಕಿರೋದು? ಕರಿಬೇವು, ಹುಣ್ಸೆಹಣ್ಣಿದೆ, ಟೊಮೆಟೊ ಮಿಕ್ಸ್ ಇದಿದೆ, ಬೆಳ್ಳುಳ್ಳಿ ಇದೆ. ಈ ರೀತಿಯಾಗಿ ಸ್ಪೆಷಲ್ ರಸಂ ಇದು, ಚಂದು ಡಾಬಾದ ಸ್ಪೆಷಲ್ ರಸಂಗಂತೂ ಬಹಳ ಬೇಡಿಕೆ ಇದೆ ಒಂದು ಕಡೆ. ಏನ್ ಸರ್ ಇದು ಫಿಶ್ ಇಟ್ಟಿದ್ರಾ ಫ್ರೈಗೆ?
ಅಂಜಲಿ ತವಾ.
ಅಂಜಲಿ, ಹಾ, ತವಾ ಫ್ರೈನಾ ಇದು?
ಹ್ಮ್, ಅಂಜಲಿ ತವಾ.
ಸರ್ ಇದು ನುಗ್ಗೆಕಾಯಿ ಪ್ಲಸ್ ಇದು ಹಾಕಿದ್ರಾ ಚಿಕನ್ ವಿಂಗ್ಸಾ?
ತವಾ ಚಿಕನ್ ವಿಂಗ್ಸ್ ವಿಂಗ್ಸ್ ಹಾಂ, ವಿಂಗ್ಸ್ನ ಆ ಥರ ಮಾಡ್ತೀವಿ.
ಹಾ, ರೆಸಿಪಿ ಈ ತರ ಮಾಡ್ತೀರಾ? ಅದು ನುಗ್ಗೆಕಾಯಿ ಹಾಕ್ತೀರಾ?
ಹಾಂ,
ಇದೇನ್ ಸ್ಪೆಷಲ್? ಏನ್ ಐಟಮ್ ಹೆಸರು?
ಚಂದು ಡಾಬಾ ಸ್ಪೆಷಲ್ ಅದು.
ಚಂದು ಡಾಬಾ ಸ್ಪೆಷಲ್ ಅಲ್ವಾ?
ಹಾಂ,
ಹಾ, ನೋಡಿ ಹಿಂಗನ್ನಿ ಒಂದ್ಸಲಿ. ಹಾ, ನುಗ್ಗೆಕಾಯಿ ಪ್ಲಸ್ ವಿಂಗ್ಸ್.
ವಿಂಗ್ಸ್.
ಹಾ, ಇದು ಚಂದು ಡಾಬಾ ಸ್ಪೆಷಲ್ ಅಲ್ವಾ?
ಚಿಕನ್ ಸ್ಪೆಷಲ್.
ಹಾ, ಓಕೆ. ಯಾವಾಗ ಎನಿ ಟೈಮ್ ಫ್ರೆಶ್ ಮಾಡ್ಕೊಡ್ತೀರಾ?
ಹಾಂ, ಫ್ರೆಶ್ ಮಾಡಿ.
ನುಗ್ಗೆಕಾಯಿ,
ನೋಡಿ, ನುಗ್ಗೆಕಾಯಿ ಮಡಿಕೆ ಚಿಕನ್ ನೀವು ನೋಡಿದ್ರಿ ಅವಲೇ ನುಗ್ಗೆಕಾಯಿ ಮಡಿಕೆ ಚಿಕನ್ ಮಾಡೋದು ತೋರಿಸ್ತೇನೆ ನಿಮಗೆ. ಇಲ್ಲಿ ರೆಡಿ ಆಗಿದೆ ಸರ್ವಿಸಿಗೆ ನುಗ್ಗೆಕಾಯಿ ಮಡಿಕೆ ಚಿಕನ್. ಇದು sir chilli chicken, chilli chicken ಕೂಡ ರೆಡಿ ಆಗಿದೆ.
chilli chicken, ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ ಮಾಡಿ.
ಮಡಿಕೆ ಮಡಿಕೆ ಮಟನ್ ಬಿರಿಯಾನಿ ಮಡಿಕೆಯಲ್ಲೇ ಕೊಡೋದಲ್ವಾ ಸ್ಪೆಷಲ್? ಏನ್ ಮಡಿಕೆ ಬಿರಿಯಾನಿ ಮಟನ್ ಬಿರಿಯಾನಿ ಏನ್ ಇದಕ್ಕೆ ಅಲ್ವಾ? ಚಿಕನ್ ಅದೇ ತರ ಇದೆಯಲ್ಲ, ಮಡಿಕೆ ಚಿಕನ್ ಬಿರಿಯಾನಿ. ಹೈದರಾಬಾದಿ ಸ್ಟೈಲ್ ಬಿರಿಯಾನಿ ಅಲ್ಲ ಸರ್ ಇದು? ಚಿಕನ್ ಬಿರಿಯಾನಿ. ಹಾ, ರೈಸ್ ಎಲ್ಲ ಬಾಸ್ಮತಿ ಅಲ್ಲ ಸರ್ ಇದು? ಹಾ, ಓಕೆ.
ಮಟನ್ ಬಿರಿಯಾನಿ.
ಮಟನ್ ಬಿರಿಯಾನಿ. ಹಾ, ಸರಿ ಸರ್. ಡೈಲಿ ಇರುತ್ತಲ್ಲ sir mutton biryani, chicken biryani?
Mutton biryani ಮೂರು ದಿವಸ ಇರುತ್ತೆ, ಶುಕ್ರವಾರ, ಶನಿವಾರ, ಭಾನುವಾರ.
ಮೂರು ದಿವಸ ಇರುತ್ತಾ? ಶುಕ್ರವಾರ, ಶನಿವಾರ, ಭಾನುವಾರ ಮಟನ್ ಬಿರಿಯಾನಿ ಸಿಗುತ್ತೆ. ಮಿಕ್ಕಿ ದಿವಸ ಚಿಕನ್ ಬಿರಿಯಾನಿ ಡೈಲಿ ಇರುತ್ತಲ್ವಾ?
ಚಿಕನ್ ಬಿರಿಯಾನಿ ಡೈಲಿ ಇರುತ್ತೆ.
ಹಾ ಹಾ. ಸುಮಾರು ಎಷ್ಟು ಐಟಮ್ಸ್ ಇದೆ ಸರ್ ಅಂದಾಜು? ಒಂದ್ ನೂರ್ ನೂರು ಐಟಮ್ ಐಟಮ್ ಇದೆಯಾ? ಬಹಳ ಇದೆಯಲ್ಲ, ನನಗೆ ಗೊತ್ತಿರಂಗ ಒಂದು ಮುನ್ನೂರು ಮೇಲೆ ಇರ್ಬೋದು ಅನ್ಸುತ್ತೆ ಅಲ್ವಾ? ಆ ಕಿಚನ್ ಇದು ಸಫಿಸ್ಟಿಕೇಟೆಡ್ ಆಗಿದೆ, ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ಬೋದು, ರೋಟಿ ಮಾಡ್ತಾ ಇದಾರೆ.
ತಂದೂರಿ ಬಟರ್ ನಾನು.
ತಂದೂರಿ ಬಟರ್ ನಾನ್, ಇದು ತಂದೂರಿ ಬಟರ್ ನಾನ್ ನೋಡ್ಬೋದು. ಕೆಂಡದಲ್ಲಿ ಹಂಡೆಯಲ್ಲಿ ಹಾಕ್ಬಿಟ್ಟು ತಂದೂರಿ ಬಟರ್ ನಾನ್ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಬೋದು.
ಇದು ಸಾಯಿ ಚಿಕನ್ ಅಂತ ಸ್ಪೆಷಲ್.
ಎಷ್ಟು ಸರ್? ಸಾಯಿ ಸಾಯಿ ಕಬಾಬ್ ಅಂತ ಸ್ಪೆಷಲ್ ಸರ್ ಇದು?
ಸಾಯಿ ಕಬಾಬ್. ಹಾ, ಸಾಯಿ ಚಿಕನ್ ಅಂತ ಹೇಳ್ತೀವಿ.
ಚಿಕನ್ ಅಂತ ಹೇಳಿ. ಹಾ ಹಾ ಸ್ಪೆಷಲ್ ಇದು ಹೊಸದಾಗಿ ಮಾಡ್ತಿರೋದಲ್ಲ ಸರ್?
ಸ್ಪೆಷಲ್.
ಇದು ಬಹಳ ಬೇಡಿಕೆ ಇದೆ, ಹೋಗ್ತಾ ಇದೆ. ನೋಡಿ ಬಂಧುಗಳೇ, ಸಾಯಿ ಚಿಕನ್ ಅಂತೆ, ಒಂಥರ ಕಬಾಬ್ ತರ ಸಾಯಿ ಚಿಕನ್ ಅಂತ ಸ್ಪೆಷಲ್ ಇದೆ ಐಟಮ್. ನೋಡ್ತಾ ಇದ್ದೀರಾ? ಹಾ ಬಂಧುಗಳೇ, ಇಲ್ಲಿ ನೋಡಿ, ಅದನ್ನ ಅಲ್ಲಿ ಕರ್ಕೊಂಡ್ಬಿಟ್ಟು ಸಾಯಿ ಚಿಕನ್ ನ ಇಲ್ಲಿ ಫ್ರೈ ಮಾಡ್ತಾರೆ, ಹುರಿತಾರೆ. ಅದು ತುಪ್ಪ ಅಲ್ವಾ? ಹಾ, ತುಪ್ಪದಿಂದ ಫ್ರೈ ಮಾಡ್ತಾರೆ. ತುಪ್ಪದಿಂದ ಫ್ರೈ ಮಾಡಿ ಸ್ಪೆಷಲ್ ಐಟಮ್ ಸಾಯಿ ಚಿಕನ್ ಅಂತೆ. ಹಾ, ಕರ್ದಾದ್ಮೇಲೆ ತುಪ್ಪದಿಂದ ಹುರಿದು ಬಿಟ್ಟು ಫ್ರೈ ಮಾಡ್ತಾರೆ, ನೋಡ್ಬೋದು. ಹಾ, ರೆಡಿ ಆಯ್ತು ನೋಡಿ ಇವಾಗ. Special Sai chicken special item ಇದು ಇವಾಗ ರೆಡಿ ಆಯ್ತು. ಓಕೆ, ಅದೇ ರೀತಿ ನೋಡ್ಬೋದು ನೀವು ಬಂದ್ರೆ. ಮಟನ್ ಉರ್ಬಡ್ ಅಲ್ಲ ಸರ್? ಮಟನ್ ಉರ್ಬಡ್ ಮಾಡ್ತಾರ ಸರ್? ಮಟನ್ ಅಥವಾ ಚಿಕನ್?
ಪ್ರಿಪೇರ್ ಆಗ್ತದೆ.
ಹಾ, ಹೌದು ನೋಡಿ, ಇದು ಮಟನ್ ಉರ್ಬಡ್. ಮಟನ್ ಉರ್ಬಡ್ಡಿಗೆ ಏನ್ ಸರ್ ಇದು? ಹಂಚಿ ಈ ತರ ಕಾಯಿಸ್ಕೊಂತೀರಲ್ವಾ? ಹಂಚಿ ಈ ತರ ಕಾಯಿಸ್ಕೊಂತೀರಲ್ವಾ ಮಟನ್?
ಹೌದೌದು, ಹಂಚಿ ಬಿಸಿ ಮಾಡಬೇಕು, ಹೀಟ್ ಆಗ್ಬೇಕಲ್ಲ ಮಟನ್.
ಹಾ ಹಾ, ಹೀಟ್ ಹಾಕ್ಬೇಕಲ್ಲ,
ರವಾ ಬಿಸಿ ಮಾಡಾದ್ಮೇಲೆ ಮಟನ್ ಸ್ವಲ್ಪ ರೆಡಿ ಮಾಡಬೇಕು.
ಆಮೇಲೆ ಮಟನ್ ಅದಕ್ಕೆ ಹಾಕೋದಲ್ವಾ?
ಇದು ಇಟ್ಟು ಬಳೆಯಲ್ಲಿ ಇಟ್ಟು ಮಟನ್ ಪ್ರಿಪೇರ್ ಮಾಡಾದ್ಮೇಲೆ ಅದರಿಂದ ಈ ಕಡೆ ಹಾಕಿ
ಹಾ ಹಾ, ಅದನ್ನ ಈ ಕಡೆ ಹಾಕ್ತಾರೆ. ಅಲ್ಲಿ ಮಟನ್ ಎಲ್ಲ ಬೇಯಿಸ್ಕೊಂಡು ಫ್ರೈ ಮಾಡ್ಕೊಂಡು ಎಲ್ಲ ಆದ್ಮೇಲೆ ಇಲ್ಲಿ ಹಾಕ್ಬಿಟ್ಟು ಮತ್ತೆ ಹೀಟ್ ಮಾಡ್ಬಿಟ್ಟು ಆಮೇಲೆ ನಂತರ ಆಯ್ತು ನೋಡೋದು.
ರೆಡಿ ಮಾಡ್ತೀವಿ.
ಹಾ, ನೋಡಿ ಬಂಧುಗಳೇ, ಮಟನ್ ಉರ್ಬಡ್ ರೆಡಿ ಮಾಡ್ತಾ ಇದ್ದಾರೆ. ಮಟನ್ ಉರ್ಬಡ್ ಇಲ್ಲಿ ಫೇಮಸ್. ಚಂದು ಡಾಬಾದಲ್ಲಿ ಮಟನ್ ಉರ್ಬಡ್ ಮತ್ತು ಚಿಕನ್ ಉರ್ಬಡ್ ಎರಡು ಸಿಗುತ್ತೆ. ಸಾಕಷ್ಟು ಫೇಮಸ್ ಇದು. ಬಹಳಷ್ಟು ಜನ ಹುಡ್ಕೊಂಡ್ ಬಂದ್ ಹುಡ್ಕೊಂಡ್ ಬಂದ್ ತಿಂತಾರೆ ಮಟನ್ ಉರ್ಬಡ್, ಚಿಕನ್ ಉರ್ಬಡ್ನ. ಇಲ್ಲಿ ನೋಡ್ಬೋದು, ಮಟನ್ ಉರ್ಬಡ್ ಮಾಡ್ತಾ ಇದಾರೆ. ಹಾ ನೋಡಿ, ಮಟನ್ ಎಲ್ಲ ರೆಡಿ ಆಗಿರುತ್ತೆ.
ನಾಟಿ ಮಸಾಲ ಮಾಡಿ ರೆಡಿ ಮಾಡಿರ್ತೀವಿ.
ಆ, ನಾಟಿ ಮಸಾಲ ಮಾಡ್ಬಿಟ್ಟು ರೆಡಿ ಮಾಡ್ಕೊಂಡಿರ್ತಾರೆ. ಅದನ್ನ ಇವಾಗ ತವಾದಲ್ಲಿ ಹಾಕೊಂತ ಇದಾರೆ. ಹಾಕೊಂಡು ಮಟನ್ ಉರ್ಬಟ್ ಮಾಡೋದು ಇವಾಗ. ಅದನ್ನ ಫ್ರೈ ಮಾಡ್ತಾರೆ. ಅಲ್ಲೇ ಸೈಮಲ್ಟೇನಿಯಸ್ ಒಳಗೆ ಇಲ್ಲಿ ಹಂಚು ಹಂಚು ಕೂಡ ಕಾಯ್ತಾ ಇರುತ್ತೆ. ಇದ್ರಲ್ಲೇ ಈಗ ಮಟನ್ ಉರ್ಬಟ್ ಆಗೋದು ನೋಡ್ಬೋದು. ಯಾವ ರೀತಿ ಕೆಂಪು ಕಾಯ್ತಿದೆ ಅಂತ ನೋಡ್ಬೋದು. ಕೆಂಪು ಕಾಯ್ತಾ ಇದೆ. ಇಲ್ಲಿ ರೆಡಿ ಆದ ತಕ್ಷಣ ಅಲ್ವಾ ಸರ್? ಅಲ್ಲಿ ರೆಡಿ ಆದ ತಕ್ಷಣ ಅಲ್ಲಿಗೆ ತರ್ತೀರಾ, ಶಿಫ್ಟ್ ಮಾಡ್ತಾರೆ ಮಟನ್ ಉರ್ಬಡ್.
ಇದೇ ಬಂಧುಗಳೇ ಮಟನ್ ಉರ್ಬಡ್ ಫ್ರೈ ಆಗ್ತಾ ಇದೆ ನೋಡಿ. ಇವಾಗ ಇದು ಹಂಚು ಕಾಯಿಸ್ಕೊಂಡಿದ್ದಾರೆ. ಗುದು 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 ಅಂತಿರುತ್ತೆ ಹಂಚು. ಏನ್ ಸರ್ ಗುದು ಗುದು ಅಂತಿರುತ್ತೆ? ಅಲ್ವಾ? ಬಿಸಿ ಬಿಸಿ ಇರುತ್ತೆ. ಅದ್ರ ಮೇಲೆ ಇವಾಗ ಹಾಕ್ತಾರೆ ಮಟನ್. ಇದು ಫುಲ್ ಫುಲ್ ಫ್ಯಾಟ್ ಅಲ್ಲ, ಮಟನ್ ಉರ್ಬಡ್. ಇದೇ ಬಂಧುಗಳೇ ಮಟನ್ ಉರ್ಬಡ್ ನೋಡಿ ಹೆಂಗಿದೆ. ಗುದು ಗುದು ಅಂತ. ಇವಾಗ ಸರ್ವಿಸಿಗೆ ರೆಡಿ ಆಗಿದೆ. ಗುದು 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 ಅಂತಿದೆ. ಹಂಚು ಬೇರೆ ಕಾದ್ಬಿಟ್ಟಿದೆ. ಮಟನ್ ಬೇರೆ ಫ್ರೈ ಮಾಡಿದ್ರು. ಮಸಾಲೆ ಹತ್ತಿರ ಮಟನ್ ನ ಫ್ರೈ ಮಾಡ್ಬಿಟ್ಟು ಕಾಯಿಸಿರುವಂತ ಹಂಚಿಗೆ ಹಾಕಿದ್ರು. ಹಾ ಬಂಧುಗಳೇ ನೋಡಿ ಇವಾಗ ಚಿಕನ್ ಉರ್ಬಡ್ ಚಿಕನ್ ರೆಡಿ ಇದೆ. ಮಸಾಲ ಆಗಿರುವಂತ ಚಿಕನ್ ರೆಡಿ ಆಗಿರುವಂತ ಚಿಕನ್ ತಗೊಳ್ತಾರೆ. ರೆಡಿ ಆಗಿರೋ ಚಿಕನ್ ತಗೊಂಡ್ಬಿಟ್ಟು ಇವಾಗ ನೀವು ಮಟನ್ ಉರ್ಬಟ್ ನೋಡಿದ್ರೆ ಇವಾಗ ಅದೇ ರೀತಿಯಾಗಿ ಚಿಕನ್ ಉರ್ಬಟ್ ನೋಡ್ತೀರಾ. ಇಲ್ಲಿ ಹಂಚ್ ಕಾಯ್ತಾ ಇದೆ. ಚಿಕನ್ ಉರ್ಬಟಿಗೆ ಹಂಚ್ ಕಾಯ್ತಾ ಇದೆ, ಗುದು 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 ಅಂತ ಕಾಯ್ತಾ ಇದೆ ಹಂಚು. ಅದೇ ರೀತಿಯಾಗಿ ಮಟನ್ ಯಾವ ರೀತಿ ಮಾಡೋದು ಅದೇ ರೀತಿ ಇವಾಗ ಚಿಕನ್ ಉರ್ಬಟ್ ನೋಡ್ಬೋದು. ಚಿಕನ್ ಉರ್ಬಟ್ ಮಟನ್ ಉರ್ಬಟ್ ನೋಡಿದ್ರೆ ಚಿಕನ್ ಉರ್ಬಟ್ ನೋಡಿ ಅದೇ ರೀತಿ ಮಸಾಲೆ ಹಾಕಿ ಬೇಯಿಸಿರುವಂತ ಚಿಕನ್ ತಗೊಂಡ್ಬಿಟ್ಟು ಮತ್ತೆ ಅದನ್ನ ಚಿಕನ್ ಉರ್ಬಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಹಂಚು ಬೇರೆ ಕಾಯ್ತಾ ಇದೆ. ಇನ್ನ ಸ್ವಲ್ಪ ಹೊತ್ತಿಗೆ ಕೆಂಪಗಾಗುತ್ತೆ ಹಂಚು. ಇಲ್ಲಿ ಉರ್ಬಡ್ ಚಿಕನ್ ಉರ್ಬಡ್ ಫ್ರೈ ಆಗಿರೋದ್ನ ತಗೊಂಡ್ ಬಂದು ಹಂಚಿನಲ್ಲಿ ಹಾಕ್ತಾರೆ. ಹಂಚಿನಲ್ಲಿ ಹಾಕ್ತಾರೆ, ಗುದ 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 ಅಂತಿರುತ್ತೆ. ನೋಡ್ಬೋದು ನೀವು. ಹಂಚು ಕೂಡ ಒಳ್ಳೆ ಕೆಂಪುಗಳ ಇಕ್ಕಾದಂಕಾದಿರುತ್ತೆ. ರೆಡಿ ಆಯ್ತಾ ಸರ್ ಚಿಕನ್ದು? ನೋಡಿ ಚಿಕನ್ ಉರ್ಬಡ್ ರೆಡಿ ಆಯ್ತು. ಇವಾಗ ಈ ಹಂಚನ ಹಂಚು ಕಾಯ್ತಾ ಇದೆ. ಹಂಚು ನೋಡ್ರಿ ಯಾಕೆ ಕಾಯ್ತಾ ಇದೆ ಅಂತ ನೋಡಿದ್ರಿ.
ಹೋಗ್ ಬರಲ್ಲ ಇಲ್ಲಿಗೆ. ಹಾ ನೋಡಿ, ಆಯ್ತು, ತಗೊಂಡ್ರು. ಯಾವ ರೀತಿ ಕಾದಿದೆ ನೋಡಿ ತವಾ. ಇವಾಗ ಮಟನ್ ಯಾವ ರೀತಿ ಹಾಕಿದ್ರು ಅದೇ ರೀತಿ ಚಿಕನ್ ಹಾಕ್ತಾರೆ ಇಲ್ಲಿ. ನೋಡಿದ್ರಲ್ವಾ ಹಂಚ್ ಯಾವ ರೀತಿ ಕಾದಿದೆ ಅಂತೇಳಿ. ಚಿಕನ್ ತಗೊಳ್ತಾ ಇದಾರೆ, ಫ್ರೈ ಮಾಡಿರುವಂತ ಚಿಕನ್ ನೋಡಿ, ಗುದು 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 ಅಂತಿದೆ. ಹೇಗಿದೆ ನೋಡಿ ಚಿಕನ್ ಉರ್ಬಾಟ್. ಇದೇ ಬಂದು ಚಂದು ಡಾಬಾದಲ್ಲಿ ಸ್ಪೆಷಲ್ ಅಂದ್ರೆ ಮಟನ್ ಉರ್ಬಾಟು, ಚಿಕನ್ ಉರ್ಬಾಟು. ಇದು ಚಿಕನ್ ಉರ್ಬಾಟ್ ಅಲ್ಲ ಸರ್? ಹಾ ನೋಡಿ, ಚಿಕನ್ ಉರ್ಬಾಟ್ ಇವಾಗ ನೋಡಿದ್ರಲ್ವಾ, ಇದು ಸರ್ವಿಸಿಗೆ ರೆಡಿ ಇದೆ. ಇವಾಗ ಸರ್ವಿಸಿಗೆ ಕಳಿಸ್ತಾರೆ. ಬಂಧುಗಳೇ ನೋಡ್ಬೋದು ಇಲ್ಲಿ ಉರ್ಬಾಟಿಗೆ ಈ ತವಾ, ಈ ತವಾ ಕಾಯಿಸ್ಕೊಂತೀರಲ್ಲ ಹಿಂಗೆ, ಹಾ ಬೆಂಕಿ ಹಂಗೆ ಕೆಂಡದಂಗ್ ಕಾದಿರುತ್ತದು. ಆಮೇಲೆ ನೀವು ಮಟನ್ ಏನಿದೆ ಚಿಕನ್ ಆಗ್ಲಿ ಫ್ರೈ ಮಾಡ್ಬಿಟ್ಟು, ಫ್ರೈ ಮಾಡಿದ ನಂತರ ಅದ್ರಲ್ಲಿ ಹಾಕಿ ಕೊಡ್ತೀರಲ್ವಾ, ಅವಾಗ ಗುದು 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 ಅಂತಿರುತ್ತೆ ಹಂಗೆ ಬಿಸಿ ಹವಾ. ಅದು ಕಾದಿರುತ್ತೆ, ಇದು ಕಾದಿರುತ್ತೆ, ಉರಿತಾ ಇರುತ್ತಲ್ವಾ.
ಉರಿತಾ ಇರ್ತದೆ.
ಏನ್ ಎರಡು ಕಾಯ್ತಾ ಇದೆ, ಬಹಳ ಡಿಮ್ಯಾಂಡ್. ಚಿಕನ್ ಮಟನ್ ಹೋಗ್ತಾನೆ ಇರುತ್ತಲ್ವಾ.
ಹೌದು.
ಅದೇ ರೀತಿ ಬಂಧುಗಳೇ, ಇಲ್ಲಿ ವೆಜ್ ನಾನ್ ವೆಜ್ ಎಲ್ಲಾ ಸಿಗುತ್ತೆ. ಏನ್ ಸರ್ ಇದು?
ಮಟನ್ ಉರ್ಬಾರ್ದು ಇದು.
ಮಟನ್ ಉರ್ಬಾಡು. ನೋಡಿ ಬಂಧುಗಳೇ, ಒಂದೇ ಸಲ ನಾಲ್ಕು ಐದು ಪ್ಲೇಟ್ ಮಟನ್ ಉರ್ಬಾಡ್ ರೆಡಿ ಆಗಿದೆ. ಸಾಕಷ್ಟು ಬೇಡಿಕೆ ಇರುತ್ತೆ. ಅದು ಇವತ್ತು ಸಂಡೇ ಬೇರೆ, ಸಂಡೇಸ್ ಅಂತೂ ಬಹಳಷ್ಟು ಸೇಲ್ ಆಗುತ್ತೆ. ನೋಡ್ಬೋದು ಹಂಚು ಹೆಂಗ್ ಕಾದಿದೆ ಅಂತ ಹಂಚು. ಆ ಫ್ರೈ ಮಾಡಿರುವಂತ ಮಟನ್ ನ ಇದ್ರಲ್ಲಿ ಹಾಕ್ತಾರೆ. ಹಾಕ್ತಾ ನೋಡ್ಬೇಕು ನೀವು, ಗುದು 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 ಅಂತಿರುತ್ತೆ. ಇದು ಸ್ಪೆಷಲ್ ಮಟನ್ ಉರ್ಬಾಡ್. ಕೈಮಾ ಸಿಗುತ್ತೆ, ಕಾಲ್ ಸೂಪ್ ಸಿಗುತ್ತೆ.
ಇದು ಚಿಕನ್ ಪೆಪ್ಪರ್.
ಇದು ಚಿಕನ್ ಪೆಪ್ಪರ್ ನೋಡಿ, ಪಾರ್ಸಲ್ ರೆಡಿ ಆಯ್ತು, ಪಾರ್ಸಲ್ ರೆಡಿ ಆಯ್ತು.
ಪಾರ್ಸಲ್ ಅನ್ಮಾರು. ಹಿಂಗೆ ಬಾಯಿ ಹಾಕ್ತಾರೆ, ಬಾಯಿ.
ಒನ್ ಮೋರ್ ಒನ್ ಮೋರ್ ಅಂತಲ್ಲ, ಹಾ ಬಾಯಿಗೆ ಹಾಕ್ತಿದ್ರೆ ಹಂಗೆ ತುಪ್ಪದಂಗ್ ಕರಗೋಗ್ತಾ ಇರ್ಬೇಕು.
ಹೌದು. ಹೌದು.
ಹೌದ್ ತಾನೆ? ಇದೇ ಇದು ಪೆಪ್ಪರ್, ಪೆಪ್ಪರ್ ರೆಡಿ ಆಯ್ತು ಪಾರ್ಸಲ್ಗೆ. ಪಾರ್ಸಲ್ ಸಿಕ್ಕಾಪಟ್ಟೆ ಹೋಗುತ್ತೆ ಸರ್. ಏನ್ ಜೊಮ್ಯಾಟೋನ ನಿಮ್ದು? ಹಾ, ಏನ್ ಚಂದು ಡಾಬಾದಲ್ಲಿ ಪಾರ್ಸಲ್ ಹೇಗಿದೆ ಸರ್? ನಿಮ್ಗೆ ಹೆಂಗ್ ವರ್ಕ್ ಸಿಗುತ್ತೆ? ಜೋರಾಗಿ ಹೇಳಿ. ಹಾ, ಚೆನ್ನಾಗಿರುತ್ತೆ.
ಪರವಾಗಿಲ್ಲ, ಚೆನ್ನಾಗಿದೆ.
ಡೈಲಿ ಆರ್ಡರ್ಸ್ ಇರುತ್ತಾನೆ ಇಲ್ಲಿ?
ಡೈಲಿ ಆರ್ಡರ್ ಸಿಗುತ್ತೆ. ಶನಿವಾರ ಭಾನುವಾರ ಫುಲ್ಲು ಜೋರಿರುತ್ತೆ, ಬಹಳಷ್ಟು ಆರ್ಡರ್ ಬರುತ್ತೆ.
ಶನಿವಾರ ಭಾನುವಾರ ಬಹಳಷ್ಟು ಆರ್ಡರ್ ಬರುತ್ತೆ. ಮತ್ತೆ ಮಿಕ್ಕಿದ ಸರ್ ಡೈಲಿ ಇದ್ದೇ ಇರುತ್ತೆ.
ಡೈಲಿ ಇದ್ದೇ ಇರುತ್ತೆ,
ಹೌದಾ? ರೆಗ್ಯುಲರ್ ನೀವು ಸರ್ವಿಸ್ ಮಾಡ್ತಾನೆ ಇರ್ತೀರಾ?
ರೆಗ್ಯುಲರ್ ಸರ್ವಿಸ್ ಇದ್ದೇ ಇರ್ತದೆ, ಇಲ್ಲಿ ಇದ್ದೇ ಇರ್ತದೆ. ವೆಜ್ಜು ನಾನ್ ವೆಜ್ ಎರಡೂ ಇರುತ್ತೆ.
ಬಹಳಷ್ಟು ಜನ ಏನ್ ತಗೊಳ್ತಾರೆ ಸರ್? ಹಾ, ನಾನ್ ವೆಜ್ ಐಟಮ್ಸ್ ಜಾಸ್ತಿ ಹೋಗೋದು.
ಜಾಸ್ತಿ ನಾನ್ ವೆಜ್ ಇರುತ್ತೆ ಶನಿವಾರ ಭಾನುವಾರ. ಭಾನುವಾರ ಶನಿವಾರ ನಾನ್ ವೆಜ್ ಜಾಸ್ತಿ.
ವೆಜ್ ಇದೆ, ನಾನ್ ವೆಜ್ ಇದೆ, ಎರಡು ಇದೆ. ಬಟ್ ನಾನ್ ವೆಜ್ ಐಟಮ್ಸ್ ಜಾಸ್ತಿ ಪಾರ್ಸಲ್ ಹೋಗುತ್ತೆ.
ಯಾರು ಸರ್ ಪಾರ್ಸಲ್.
ಓಕೆ, ಕಿಚನ್ ನೋಡ್ತಾ ಇದೀರಾ, ಎಷ್ಟು ಸೊಫಿಸ್ಟಿಕೇಟೆಡ್ ಆಗಿದೆ ಕಿಚನ್. ಇಲ್ಲಿ ಪಾರ್ಸಲ್ ಕೂಡ ಸಿಗುತ್ತೆ, ಬಹಳಷ್ಟು ಪಾರ್ಸಲ್ ಹೋಗುತ್ತೆ. ಸ್ವಿಗ್ಗಿ, ಜೊಮ್ಯಾಟೊ ಎಲ್ಲದರಿಂದ ಪಾರ್ಸಲ್ ಆಗುತ್ತೆ. ಇದೆ ಚಂದು ಡಾಬಾದ ಕಿಚನ್ ಸೊಫಿಸ್ಟಿಕೇಟ್. ಎಲ್ಲರೂ ನೋಡಿ ಕ್ಯಾಪ್ ಹಾಕೊಂಡಿದ್ದಾರೆ, ಎಲ್ಲಾ ರೀತಿಯಾಗಿ ಒಂದು ಹೈಜಿನಿಕ್ ಆಗಿದೆ, ನೀಟ್ನೆಸ್ ಆಗಿದೆ. ಸ್ಪೈಸಿ ಚಿಕನ್ ಇದೆಯಲ್ಲ ಸರ್, ಫ್ರೆಂಚ್. ಹಾ ನೋಡಿ ಬಂಧುಗಳೇ, French chicken, special French chicken, Kasturi chicken ನೋಡಿ ಬಂಧುಗಳೇ, ಕಸ್ತೂರಿ ಚಿಕನ್.
lemon chicken. ಇದು ಚಿಕನ್ ಉರ್ಬಡ್ ಅಲ್ಲ ಸರ್? ಹಾ ನೋಡಿ, ಚಿಕನ್ ಉರ್ಬಡ್ ಇವಾಗ ನೋಡಿದ್ರಲ್ವಾ?
ಇಲ್ಲೆಲ್ಲ ನಾನ್ನೂರ್ ತರ ವೆರೈಟಿ ಸ್ಪೆಷಲ್ ಆಗಿ ಮಾಡ್ತಾರೆ.
ಹಾ ಹಾ
ಯಾವ ತಿಂದ್ರುನು ಆ, ಇನ್ನೊಂದ್ಸರಿ ತಿನ್ಬೇಕು ತಿನ್ಬೇಕು ಅಂತ ಹುಡುಕೊಂಬರ್ತಾರೆ.
ಹಾ
ಈ ಕಡೆ ಇಲ್ಲಿಂದ ಬಳ್ಳಾರಿಯಿಂದ ಫ್ರೆಂಡ್ಸ್ ಇದಾರೆ, ಬಳ್ಳಾರಿಯಿಂದ ಬಂದು ಈ ಕಡೆ ಬಂದ್ರೆ ಬೆಂಗಳೂರಿಗೆ ತಿನ್ಕೊಂಡೇ ಹೋಗೋದು ಇಲ್ಲಿ.
ಹಾ ಹಾ ನೀವು ಎಲ್ಲಿಯವರು ಸರ್?
ಇಲ್ಲಿ ಇಲ್ಲೇ ಅವ್ರೆ, ನೆಲಮಂಗಲದವ್ರೆ.
ಇಲ್ಲಿಯವರ ಅಥವಾ ನೀವು ನೆಲಮಂಗಲದವರಾ? ಹಾ ಸರಿ ಸರ್.
ಆಲ್ರೆಡಿ ಹದಿನೈದು ವರ್ಷದಿಂದ ಕಸ್ಟಮರು ನಾವು.
ಹದಿನೈದು ವರ್ಷದಿಂದ ಕಸ್ಟಮರ್ ನೀವು. ಹಾ ಹಾ ನಿಮ್ಮ ಫೇವ್ರೇಟ್ ಯಾವ್ದು ಸರ್ ಇಲ್ಲಿ?
ಹದಿನೈದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ಆ, ಬಿರಿಯಾನಿ ಫೇಮಸ್, ಚಿಕನ್ ಸುಕ್ಕ, ಶಾಯಿ ಚಿಕನ್, ಚಿಕನ್ ಪೆಪ್ಪರ್ ಡ್ರೈ, ಈ ತರ ವೆರೈಟಿ ವೆರೈಟಿ ಆಗಿರುತ್ತೆ.
ಹಾ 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 ರಸಮ್ ರಸಮ್ ಚಂದು ಸ್ಪೆಷಲ್ ರಸಮ್
ರಸಮ್ ರಸಮ್ ಕೊಡ್ಲಿಲ್ಲ ಅಂದ್ರೆ ಕಸ್ಟಮರ್ ಇಲ್ಲಿ ಗಲಾಟೆನೆ ಮಾಡ್ಬಿಡ್ತಾರೆ.
ಫಸ್ಟ್ ಕೊಡೋದೇ ರಸಮ್ ಸರ್ವಿಸ್ ಅಲ್ವಾ?
ರಸಮ್ ಸರ್ವಿಸ್.
ಹಾ, ಅಲ್ಲಿಂದಲೇ ರುಚಿ ಸ್ಟಾರ್ಟ್ ಆಗೋದು.
ಸೊ ಇಲ್ಲಿ ಒಂದ್ಸರಿ ಎರಡ್ ಸರಿ ಬಂದ್ರೆ ಇನ್ ತಿರ್ಗಾ ಬೇರೆ ಕಡೆ ಹೋಗೋದೇ ಇಲ್ಲ.
ಹ್ಮ್
ಅಷ್ಟು ರುಚಿಯಾಗಿ ಕೊಡ್ತಾರೆ, ಅಷ್ಟು ಚೆನ್ನಾಗಿ ಸರ್ವಿಸ್ ಇದೆ, ನೀಟ್ನೆಸ್ ಇದೆ ನೋಡಕ್ಕೆ.
ಹಾ ಹಾ ಹಾ
ಕಿಚನ್ ಎಂಟ್ರೆನ್ಸ್ ಅಲ್ಲಿ ಬರ್ತಿದಂಗೆ ಕಿಚನ್ ಕಾಣಿಸ್ತದೆ ನೀಟ್ನೆಸ್ ಆಗಿ.
ಹಾ ಹೈಜಿನಿಕ್ ಆಗಿದೆ, ಹೈಜಿನಿಕ್ ಆಗಿದೆ.
ತಿನ್ನೋ ಫುಡ್ ಹೈಜೆನಿಕ್ ಆಗಿದೆ.
ಹಾ ಸರ್ವಿಸ್ ಎಲ್ಲ ಹೇಗಿದೆ ಸರ್?
ಡಾಬಾದಲ್ಲಿ ಸರ್ವಿಸ್ ಎಲ್ಲ ಚೆನ್ನಾಗಿದೆ, ಜಾಸ್ತಿ ಕಾಯಿಸಲ್ಲ.
ಸರ್ವಿಸ್ ಎಲ್ಲ ಚೆನ್ನಾಗಿದೆ. ಹಾ ಹಾ
ಎಷ್ಟೇ ಇದಿರ್ಲಿ ಸರ್ವಿಸ್ ಚೆನ್ನಾಗ್ ಕೊಡ್ತಾರೆ.
ಹಾ
ಜನಗಳನ್ನ ಹಂಗೆ ಮೇಂಟೈನ್ ಮಾಡ್ತಾ ಇದಾರೆ. ಸೊ ಇಲ್ಲಿಂದ ಹದಿನೈದು ಇಪ್ಪತ್ತು ವರ್ಷದಿಂದ ಕಸ್ಟಮರ್ಸ್ ಇಲ್ಲಿ ಬಿಟ್ಟು ಬೇರೆ ಕಡೆ ಹೋಗಲ್ಲ.
ಹಾ ಹೌದಾ ಸರ್? ಇವಾಗ ಹಾ ಮಟನ್ ಉರ್ಬಡ್ಡು ಚಿಕನ್ ಉರ್ಬಡ್ಡು ಬಹಳ ಬೇಡಿಕೆ ಇದೆಯಂತೆ, ನಾನು ನೋಡಿದೆ.
ಒಂದ್ಸರಿ ತಿಂದ್ರೆ ಆ ಎಲ್ಲೂ ಮಾಡಿರ್ಲಿಲ್ಲ, ಇವರೇ ಸ್ಟಾರ್ಟ್ ಮಾಡಿದ್ದು.
ಹಾ
ಇವ್ ಒಂದ್ಸ ಅದನ್ನ ತಿಂದ್ರೆ ತಿನ್ ತಿನ್ಬೇಕು ತಿನ್ಬೇಕು ಅನ್ಬೇಕು. ಈಗ in trending once more once more ಅಂತಾರೆ.
Once more once more trending, ಅದೇ ಒನ್ ಮೋರ್ ಒನ್ ಮೋರ್ ಆಗ್ಬಿಟ್ಟಿದೆ, ಇವಾಗ ಚಟಪಟ ಆಗ್ಬಿಟ್ಟಿದೆ, ಆ ತರ ಆಗಿದೆ.
ಆ, ಆಗಿದೆ.
ಅದೇ ರೀತಿ ನೋಡಿದ್ರೆ ನಾನು ಮಟನ್ ಉರ್ಬಡ್ಡು ಚಿಕನ್ ಉರ್ಬಡ್ಡು ಮಾಡ್ಬೇಕಾರೆ ಆ ತವಾನ ಕೂಡ ಇದು ಕಾಯಿಸ್ತಾ ಇರ್ತಾರೆ, ಅದು ಕೆಂಪು ಕೆಂಡ ಆಗ್ಬಿಟ್ಟಿರ್ತದ.
ಬಿಸಿ ಮಾಡಿ ಅದು
ಈ ಕಡೆ ಚಿಕನ್ ಮತ್ತೆ ಮಟನ್ ಫ್ರೈ ಮಾಡ್ಕೊಂತಾರೆ, ಫ್ರೈ ಮಾಡ್ಕೊಂಡು ಹಾಕ್ತಾರೆ.
ಈ ಇವ್ರು ಇವ್ರು ಸ್ಟಾರ್ಟ್ ಮಾಡಿದ್ದು ಇದು. ಇವ್ರು ಮಾಡಿದ್ನ ಬೇರೆಯವ್ರು ಪೈರಸಿ ಮಾಡ್ತಾರೆ.
ಹಾ ಅಂದ್ರೆ ಕಾಪಿ ಮಾಡಿ ಮಾಡ್ತಾ ಇದ್ರ ಅಂತ ಹೇಳ್ತಿದ್ರ, ಬಟ್ ಇವ್ರಷ್ಟು ರುಚಿ ಇರಲ್ಲ.
ಸೊ ಇವ್ರು ಸ್ಟಾರ್ಟ್ ಮಾಡಿದ್ದು ಅದೇ ಒಟ್ನಾಗೆ ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ ಹೊಸ ಹೊಸ ತರ.
ಹಾ, ಇವರಷ್ಟು ರುಚಿ ಇರಲ್ಲ.
ಇವರಷ್ಟು ರುಚಿ ಬೇರೆ ಕಡೆ ಕೊಡಕ್ಕಾಗಲ್ಲ ಇಲ್ಲಿ.
ಹಾ, ಇವರೇ ಸ್ಟಾರ್ಟ್ ಮಾಡಿದ್ದು ಮಟನ್ ಉರ್ಬಡ್ಡು ಚಿಕನ್ ಉರ್ಬಡ್ಡು ಚಂದು ಡಾಬಾದಲ್ಲಿ.
ಆ ಆಮೇಲೆ ನಾಟಿ ಕೋಳಿ ಸೇರುವ ವೈಟ್ ರೈಸ್ ಲಾಸ್ಟ್ ಗೆ ರೊಟ್ಟಿಗೆ ತಿಂದ್ರೆ ಸಖತ್ತಾಗಿರುತ್ತೆ.
ಹಾ ಹಾ
ಅದು ಲಾಸ್ಟ್ ಟಚಿಂಗ್ ಇದ್ರೆ ಸೂಪರ್ ಟೇಸ್ಟ್.
ಹಾ ಸೂಪರ್. ಯಾವ್ದು ಹೇಳಿದ್ರಿ? ನಾಟಿ ಗ್ರೇವಿ, ಆಮೇಲೆ ರೊಟ್ಟಿ, white rice.
ನಾಟಿ ಕೋಳಿ ಗ್ರೇವಿ, gravy white rice, ರೋಟಿ
ಹಾ ನೋಡ್ತೀನಿ ಸರ್, ಇವತ್ತು ತಿಂದು ನೋಡ್ತೀನಿ. ಹಾ ಹಾ ನಾಟಿ ನಾಟಿ ಕೋಳಿ ಗ್ರೇವು ಗ್ರೇವಿ, ಆಮೇಲೆ rice, white rice super ಆಗಿರುತ್ತೆ ಅಂತೀರಾ?
ತಿಂದ್ ನೋಡಿ. ಇನ್ನೊಂದ್ಸರಿ ಈ ಕಡೆ ಬಂದ್ರೆ ತಿಂದಿಲ್ದಂಗೆ ಹೋಗ್ಬೇಕು. ನಾಟಿ ಕೋಳಿ ಗ್ರೇವಿ rice ಲಾಸ್ಟ್ ಅಲ್ಲಿ ಎಲ್ಲ ಆದ್ಮೇಲೆ ಅದನ್ನ ತಿಂದ್ರೆ
ಯಾಕಂದ್ರೆ ನಾನು ಮುದ್ದೆ ಊಟ ಮಾಡೋದು, ಬಟ್ ಇವತ್ತು ಅದನ್ನೇ ತಿಂದು ನೋಡ್ತೀನಿ ನಾನು.
ತಿಂದ್ ನೋಡಿ. ರೋಟಿ, ನಾಟಿ ಕೋಳಿ ಸೇರುವ, white rice Last ಅಲ್ಲಿ ಎಲ್ಲ ತಿಂದಾದ್ಮೇಲೆ ಅದ್ ತಿಂದ್ಬಿಟ್ಟು ಹೋದ್ರೆ
okay okay. ಹಾ ಹಾ ಮಟನ್ ತಿಂದು ತಿಂದು ಸಾಕಾಗಿದೆ. ಚಿಕನ್ ಹೇಳಿದ್ರಿ ನಾಟಿ ಗ್ರೇವಿ ರೈಸ್ ವೈಟ್ ರೈಸ್ ತಿಂತೀನಿ, ಟ್ರೈ ಮಾಡ್ತೀನಿ sir.
ನಾಟಿ ಕೋಳಿ ಗ್ರೇವಿ.
Thank you sir, thank you. ನನಗೆ ಗೊತ್ತಿರಲಿಲ್ಲ ಇದು. ಹಾ ನನಗ್ ಗೊತ್ತಿರಲಿಲ್ಲ, ಇವಾಗ ಹೇಳಿದ್ರು ನಾಟಿ ಕೋಳಿ ಗ್ರೇವಿ ಮತ್ತು ವೈಟ್ ರೈಸ್ ತಿಂದ್ರೆ ಸ್ವರ್ಗಕ್ಕೆ ಮೂರೇ ಅಡಿಯಂತೆ, ಆ ರೀತಿಯಾಗಿ ರುಚಿ ಇರುತ್ತಂತೆ. ಇವಾಗ ನಾನು ಇವತ್ತೇ ತಿಂದು ನೋಡ್ಬಿಡ್ತೀನಿ ಇವತ್ತು ನಾಟಿ ಕೋಳಿ ಗ್ರೇವಿ ಅಂಡ್ ವೈಟ್ ರೈಸ್. ಬಂಧುಗಳೇ, ಇದು ನೋಡಿ ಚಿಕನ್ ವಿಂಗ್ಸ್, ಚಿಕನ್ ವಿಂಗ್ಸ್ ನೋಡ್ತಾ ಇದ್ದೀರಾ ಬಂಧುಗಳೇ. ನೋಡಿ ಚಿಕನ್ ಲಾಲಿಪಾಪ್.
ಇನ್ನೊಂದೆಲ್ಲ ಆಯ್ತಾ?
ಬಂಧುಗಳೇ ಬಂಧುಗಳೇ ನೀವು ಅದೇ ರೀತಿ ನೋಡ್ಬೋದು, ಚಂದು ಡಾಬಲ್ಲಿ ಫ್ಯಾಮಿಲಿಗೋಸ್ಕರನೇ ಸಪ್ರೇಟ್ ಆಗಿ ಒಂದು ಹಾಲ್ ಮಾಡಿದ್ದಾರೆ. ಇಲ್ಲಿ ಬರೀ ಫ್ಯಾಮಿಲೀಸ್ ಬರ್ಬೋದು, ಫ್ರೀಡಮ್ ಆಗಿರುತ್ತೆ. ನೋಡ್ಬೋದು ನೀವು, ಇದೆ ಫ್ಯಾಮಿಲಿಗೋಸ್ಕರ ಅಂತ ಮಾಡಿರುವಂತ ಸಪ್ರೇಟ್ ಹಾಲ್. ಬಂಧುಗಳೇ, ಇಲ್ಲಿ ನಾನ್ ವೆಜ್ಜು ವೆಜ್ಜು ಸೇರಿ ಸುಮಾರು ನಾನೂರು ಐಟಮ್ಸ್ಗಳಿದೆ. ಇಲ್ಲಿ ಯಾವ ರೀತಿಯಾಗಿ ನಾನ್ ವೆಜ್ ನ ಜನ ಹುಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡ್ ಬಂದು ತಿಂತಾರೋ ಅದೇ ರೀತಿ ವೆಜ್ಗೂ ಸುಧಾ ಸಾಕಷ್ಟು ಬೇಡಿಕೆ ಇದೆ. ವೆಜ್ ಅನ್ನು ಕೂಡ ಹುಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡ್ ಬಂದು ಜನಗಳು ಇಲ್ಲಿ ತಿಂತಾರೆ ಬಂಧುಗಳೇ. ಸರ್, ಹೇಗಿರುತ್ತೆ ಸರ್ ಇಲ್ಲಿ ಐಟಮ್ಸ್ ಚಂದು ಡಾಬಾದಲ್ಲಿ?
ಸರ್, ಚಂದು ಡಾಬಾ ಮುಂಚೆ ಟೆನ್ ಇಯರ್ಸ್ ಇಂದನೂ ಮುಂಚೆಯಿಂದನೂ ಬರ್ತಾ ಇದ್ದೋ ನಮ್ದಿಲ್ಲಿ ಅಡಕಮಾನಲ್ಲಿ.
ಹಾ ಹಾ
ಆ ತುಂಬಾ ಚೆನ್ನಾಗಿ ಟೇಸ್ಟ್ ವೈಸ್ ಅಲ್ಲಿ ರೋಟಿ ಆಗ್ಲಿ, ನಾನು ವೆಜಿಟೇರಿಯನ್ ಯಾವುದು ತುಂಬಾ ಚೆನ್ನಾಗಿ ಎರಡು ಎರಡು ಸಿಗುತ್ತೆ.
ನೀವು ವೆಜಿಟೇರಿಯನ್ನಾ? ನೋಡಿ, ವೆಜ್ ನಾನ್ ವೆಜ್ ಎರಡು ಸಿಗುತ್ತೆ. ಹಾ
ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬಾ ಜನ ಬರ್ತಾ ಇರ್ತೀವಿ. ದಾಸಂಪುರದ ಹುಡುಗರಾಗ್ಲಿ, ಸಿಟಿ ಹುಡುಗರಾಗ್ಲಿ ಬಂದು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಒಳ್ಳೆ ಟೇಸ್ಟಿಯಾಗಿ ಫುಡ್ ಇದೆ. ರಸಮ್ ಕೊಡ್ತಾರೆ, ಅಲ್ಟಿಮೇಟ್ ಆಗಿರುತ್ತೆ.
ಬಂದ ತಕ್ಷಣ ರಸಂ ಕೊಡ.
ಬಂದ್ ಬಂದಿದ ತಕ್ಷಣ ನೋಡಿ, ಫಸ್ಟ್ ರಸಂ ಕೊಡ್ತಾರೆ.
ಹಾ, ನೋಡಿ, ನೀವು ಆರ್ಡರ್ ಮಾಡಿದಿರಾ, ರಸಂ ಬಂದಿದೆ ಆಲ್ರೆಡಿ.
ಫಸ್ಟ್ ರಸಂ ಕುಡೀರಿ,
ಹಾ, ಸೂಪರ್ ಆಗಿರುತ್ತೆ.
ರಸಂ ಕುಡೀರಿ, ಅಲ್ಟಿಮೇಟ್ ಆಗಿರ್ತೈತೆ.
ಆದ್ರೆ ನೋಡಿ, ನಾನ್ ವೆಜ್ ನವ್ರು ಬಂದು ಹುಡ್ಕೊಂಡು ಹುಡ್ಕೊಂಡ್ ಬಂದು ಊಟ ಮಾಡ್ತಾರೆ.
ಫುಡ್ನು ಚೆನ್ನಾಗಿರುತ್ತೆ ಸರ್.
ಬಟ್ ನೀವು ವೆಜ್ ಆದ್ರೂ ಕೂಡ ಇಲ್ಲಿ ಬರ್ತೀರಾ ಅಂದ್ರೆ ಏನ್ ತಗೊಂತೀರಾ ಸರ್ ನೀವು ಬಂದಾಗ ವೆಜ್ ಅಲ್ಲಿ?
ಹೌದು ಹೌದು ಸರ್, ರೋಟಿ ಮತ್ತೆ ಇದು ಪಾಲಕ್ ಪನ್ನೀರು, ಇದು ಪಾಲಕ್ ಟಿಕ್ಕಾ ಮಸಾಲ ಅಂತ ಕೊಡ್ತಾರೆ.
ಹಾ, ಟಿಕ್ಕಾ ಮಸಾಲ ಅಂತ.
ಆ ಅದ್ರಲ್ಲಿ ಚ ಪನ್ನೀರ್ ಟಿಕ್ಕಾ ಮಸಾಲ ಅದು ಚೆನ್ನಾಗಿರುತ್ತೆ.
ಹಾ, ಮತ್ತೆ ರಸಂ ಅಂತೂ ಸಿಕ್ಕೇ ಸಿಗುತ್ತೆ.
ರಸಮ್ ಮಾಮೂಲಿ ಸ್ಟಾರ್ಟಿಂಗ್ ಬಂದ ತಕ್ಷಣ ನಾವು ಕೇಳೋದೇ ಬೇಕಾಗಿಲ್ಲ, ಅವರೇ ತಂದು ಕೊಟ್ಬಿಡ್ತಾರೆ.
ಹಾ ಹಾ
ಆ, ಮತ್ತೆ ವೆರೈಟಿ ವೆರೈಟಿ ಫುಡ್ ಮಾಡ್ಕೊಡ್ತಾರೆ.
ಮಾಡ್ತಾರೆ. ಏನು ಮಸಾಲೆ ಎಲ್ಲ ಚೆನ್ನಾಗಿ?
ನಮ್ಮ ಫ್ರೆಂಡ್ಸ್ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಆರ್ಡರ್ ಮಾಡ್ತಾರೆ, ಉರ್ಬಾಡು ಮತ್ತೆ ಕಬಾಬು ಅವು ಇವೆಲ್ಲ, ಅದು ಚೆನ್ನಾಗಿರುತ್ತೆ ಸರ್, ಅದು ಚೆನ್ನಾಗಿರುತ್ತೆ.
ಹಾ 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 ಅದು ಬಿಡಿ, ನಾನ್ ವೆಜ್ ಅಲ್ಲಿ ವೆರೈಟಿ ಉರ್ಬಾಡು, ಚಿಕನ್ ಉರ್ಬಾಡು, ಮಟನ್ ಮಟನ್ ಉರ್ಬಾಡು ಬಹಳ ವೆರೈಟಿ ಇದೆ.
ಹೌದು sir, thank you thank you sir.
Okay sir, thank you. ಹಾ ಹಾ ಏನಪ್ಪ ಇದು? ಕಲ್ಮಿ ಕಲ್ಮಿ ತಂದೂರಿ, ತಂದೂರಿ ಕಲ್ಮಿ ಅಂದ್ರೆ ಡ್ರಮ್ ಅಲ್ಲಿ ಡ್ರಮ್ ಅಲ್ಲಿ ಬೇಯಿಸ್ಬಿಟ್ಟು ಇದ್ ಮಾಡೋದು ಇದು ಕಲ್ಮಿ ಅಲ್ವಾ? ಬಂಧುಗಳೇ ನೋಡಿ, ತಂದೂರಿ ಕಲ್ಮಿ ರೆಡಿ ಆಗಿದೆ. ಯಾವ್ದು ಕರಿಯೋದಿಲ್ಲ, ಡ್ರಮ್ ಅಲ್ಲಿ ಇದ್ ಮಾಡಿ ಮಾಡೋದು ಇದು. ಸರ್ವಿಸಿಗೆ ರೆಡಿ ಇದೆ. ಹಾ, ತಂದೂರಿ ತವಾದಲ್ಲೇ ಮಾಡೋದು. ಆಯಿಲ್ ಏನು ಯೂಸ್ ಮಾಡಲ್ಲ ಅಲ್ವಾ?
ಡಯಟಿಗೆ ಬರೋರೆಲ್ಲ ಇದೇನೆ.
ಡಯಟ್ ಬರೋರೆಲ್ಲ ಸಾಮಾನ್ಯವಾಗಿ ಇದನ್ನೇ ತಿಂತಾರೆ. ಎಣ್ಣೆ ಯೂಸ್ ಮಾಡಲ್ಲ, ತುಪ್ಪ ಯೂಸ್ ಮಾಡಲ್ಲ. ಹಾ, ಕುಲ್ಚಾ, ಬಟರ್ ಕುಲ್ಚಾ ನೋಡಿ ಬಂಧುಗಳೇ, ಬಟರ್ ಕುಲ್ಚಾ ಇದು ನಾನಲ್ವಾ? ಹಾ, ಏನಪ್ಪ ತುಪ್ಪ ಹಾಕ್ತಾ ಇದ್ದೀರಾ? ತುಪ್ಪ ತುಪ್ಪ ನಂದಿನಿ ದಹಿ.
Salt plus butter.
ಹಾ, ಬಟರ್ ಅಲ್ವಾ? ಇದು ಕುಲ್ಚಾ.
ಇದು ಇದು ಕುಲ್ಚಾ, ಇದು ನಾನ್.
ಸರ್ ಆಯಿತು ಸರ್.
ಊಟ ಆಯ್ತಾ? ಹಾ, ಏನ್ ತಿಂದ್ರಿ ಸರ್ ಚಂದು ಡಾಬಾದಲ್ಲಿ?
ಕಡಾಯಿ, ಮಟನ್ ಕಡಾಯಿ, ಆಮೇಲೆ ಲಾಲಿಪಾಪು,
ಹಾ, ಲಾಲಿಪಾಪ್,
ಮತ್ತು ಇದು ಸೂಪು ಚೆನ್ನಾಗಿದೆ.
ಸೂಪು ಚೆನ್ನಾಗಿದ್ಯಾ?
ಹಾಂ
ಎಲ್ಲರೂ ಒಂದೇನ ಬೇರೆ ಬೇರೆ ತಗೊಂಡ್ರೆ ಮೇಡಮ್ ನೀವು?
ಎಲ್ಲ ಒಂದೇ ಆರ್ಡರ್ ಒಂದೇ ಆರ್ಡರ್.
ಎಲ್ಲ ಒಂದು ಆರ್ಡರ್ ಮಾಡಿದ್ರಾ? ಹಾ, ಚೆನ್ನಾಗಿತ್ತಾ?
ಹಾಂ ಹಾಂ ಚೆನ್ನಾಗಿದೆ ಸರ್.
ಏನು ಎಷ್ಟು ವರ್ಷದಿಂದ ಬರ್ತೀರಾ ಸರ್ ನೀವು ಇಲ್ಲಿ?
ಸರ್, ನಾನು ಒಂದು ಆರು ಏಳು ಸತಿ, ಇದು ಏಳನೇ ಸತಿನೋ ಎಂಟನೇ ಸತಿನೋ.
ಬಂದಿದ್ದೀರಾ? ಇವಾಗ ಫ್ಯಾಮಿಲಿ ಕರ್ಕೊಂಡ್ ಬಂದಿದ್ದೀರಾ?
ಹಾಂ, ಬಂದಿದ್ದೆ.
ಇವಾಗ ಫ್ಯಾಮಿಲಿ ಬಂದಿದ್ದೀರಾ?
ಹಾಂ, ಈಗ ಫ್ಯಾಮಿಲಿ ಬಂದಿದ್ರು ಸರ್. ಹಾಂ, ಮೊದಲು ನಾವೆಲ್ಲ ತಿಂದಿದ್ರೆ, ಆಮೇಲೆ ಈಗ ಫ್ಯಾಮಿಲಿಯಲ್ಲಿ ಕರ್ಕೊಂಡು ಬಂದಿದ್ದೆ.
ಹಾ, ಫ್ಯಾಮಿಲಿ ಕರ್ಕೊಂಡ್ ಬಂದಿದ್ದೀರಾ. ಮೇಡಮ್ ಹೇಗಿತ್ತು?
ಚೆನ್ನಾಗಿತ್ತು ಸರ್, ಎಲ್ಲ ಟೇಸ್ಟ್.
ಚೆನ್ನಾಗಿತ್ತು. ಯಾಕಂದ್ರೆ ನೀವು ಅಡಿಗೆ ಮಾಡ್ತೀರಾ ಮನೆಯಲ್ಲಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ರುಚಿ ಮಸಾಲೆ ಎಲ್ಲ.
ಹೌದು, ಇಲ್ಲ, ಚೆನ್ನಾಗಿತ್ತು, ಚೆನ್ನಾಗಿದೆ.
ಚೆನ್ನಾಗಿದೆಯಾ ಟೇಸ್ಟ್ ಮೇಡಮ್?
ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಫಸ್ಟ್ ಟೈಮು ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮಾ
ನಮ್ಮ ಫ್ರೆಂಡು ಅವ್ರನ್ನೇ ಕರ್ಕೊಂಡು ಬಂದಿದ್ರು, ಚೆನ್ನಾಗಿತ್ತು.
ಕರ್ಕೊಂಬಂದ್ರು? ಹಾಂ, ಚೆನ್ನಾಗಿತ್ತು.
ಆರಾಮಾಗಿ ಟ್ರೈ ಮಾಡ್ಬೋದು, ಫ್ಯಾಮಿಲಿ ಬಂದು ಆರಾಮಾಗಿ ಪೀಸ್ಫುಲ್ ಆಗಿ ಕೂತ್ಕೊಂಡು ಟ್ರೈ ಮಾಡ್ಬೋದು.
ಫ್ಯಾಮಿಲಿ. ಹಾ, ವಾತಾವರಣನೂ ಚೆನ್ನಾಗಿದೆ ಅಲ್ವಾ?
ಆ ವಾತಾವರಣ ಚೆನ್ನಾಗಿದೆ.
ಹಾ,
ಇನ್ನ ಒಂದು ಅಂದ್ರೆ ನನಗೆ ಪ್ಲಸ್ ಪಾಯಿಂಟ್ ಅವ್ರು ಆಡ್ ಮಾಡ್ಕೊಳ್ಳೋದು ಮುದ್ದೆ ಒಂದು ಆಡ್ ಮಾಡ್ಕೊಂಡ್ರೆ, ಮುದ್ದೆ ಇಲ್ವಂತೆ ಇಲ್ಲಿ.
ಮುದ್ದೆ ಒಂದು. ಹಾ, ಇಲ್ಲಿ ಮುದ್ದೆ ಒಂದಿರಲ್ಲ. ಹೌದು ಹೌದು ಹೌದು.
ಆ ಮುದ್ದೆ ಆಡ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಹಾ
ಈ ಸಾಂಬಾರ್ಗೆ ಅದಕ್ಕೆಲ್ಲ, ನಾಟಿ
ಈ ನಾಟಿ ಕೋಳಿಗೆ
ಹಾ, ನಾಟಿ ಕೋಳಿಗೆ ಮುದ್ದೆ ಇದ್ರೆ ಇನ್ನ ಹೋಗುತ್ತೆ ಅನ್ನೋ
ಅದಕ್ಕೆಲ್ಲ ಚೆನ್ನಾಗಿರುತ್ತೆ.
ಹಾಂ, ಇನ್ನೂ ಚೆನ್ನಾಗಿರುತ್ತೆ.
ತಮ್ಮ ಅಭಿಪ್ರಾಯ. ನೋಡೋಣ, ಓನರಿಗೆ ಇದನ್ನ ಮುಟ್ಟಿಸ್ತೀವಿ ನಾವು. ಹಾ, ಮುದ್ದೆ ಒಂದು ಐಟಮ್ ಎಕ್ಸ್ಟ್ರಾ ಆಡ್ ಮಾಡ್ಕೊಂಡ್ರೆ ಮುದ್ದೆ ಚಿಕನ್ ಸಾರು ಮತ್ತೆ ಮುದ್ದೆ ಮಟನ್ ಸಾರು ಊಟದ ಬಹಳ ಹೋಗುತ್ತೆ ಅಲ್ವಾ ನಾಟಿದು ಅಂತ.
ಹಾಂ, ಹೌದು ಸರ್, ಹೌದು ಸರ್, ಹೌದು Sir.
Okay sir, thank you.
ಹಾಂ.
ಹಾ ಹಾ, ಏನ್ ಸರ್ ಇದು? ಸ್ಪೆಷಲ್ ಆಂಧ್ರ ರೆಡಿ ಆಯ್ತು ಸರ್ವಿಸಿಗೆ. ಆಂಧ್ರ ಚಿಲ್ಲಿ ಚಿಕನ್ ನೋಡ್ಬೋದು ನೀವು. ಹಾಯ್ ಸರ್, ಹೇಗಿದೆ ಊಟ? How is food in Chandu Dhaba?
First class, first class ಆಗಿದೆ.
ಹಾ ಹಾ
ತುಂಬ ಇಷ್ಟ ಆಯಿತು. ನೀಟಾಗಿದೆ, ಹೈಜೀನ್ ಆಗಿದೆ ಆ್ಯಂಡ್ ಬಡ್ಜೆಟ್ ಫ್ರೆಂಡ್ಲಿ.
ಹಾ ಹಾ, ಎಲ್ಲ ಫ್ರೆಂಡ್ಸ್ ಸರ್ ನೀವು?
ಹೌದು,
ಎಲ್ಲ ಗ್ರೂಪ್ ಬಂದಿರಲ್ವಾ? ಎಲ್ಲ ಫ್ರೆಂಡ್ಸ್.
ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ.
ಹಾ,
ಆ, ಒಳ್ಳೆ ಊಟ ಸಿಕ್ತು.
ಒಳ್ಳೆ ಊಟ ಇದೆಯಾ?
ಹಾಂ, ಬಜೆಟ್ ಫ್ರೆಂಡ್ಲಿ ಇತ್ತು.
ಮಸಾಲ ಗಿಸಾಲ ಎಲ್ಲ ಐಟಮ್.
ಎಲ್ಲ ಕರೆಕ್ಟಾಗಿ ನಾವು ಏನು ಹೇಳಿದ್ವಿ ಅದು ಕರೆಕ್ಟಾಗಿ ಮಾಡ್ತೀವಿ.
ಹೌದಾ? ಏನ್ ಏನು ಆರ್ಡರ್ ಮಾಡಿದ್ರಿ ಸರ್ ನೀವು?
ನಾವು ಆ್ಯಕ್ಚುಲಿ ನಾಟಿ ಚಿಕನ್ ಹೇಳಿದ್ದೀವಿ.
ನಾಟಿ ಚಿಕನ್. ಹಾ,
ಆಮೇಲೆ ಇನ್ನೊಂದೇನು
ಇನ್ನೊಂದೇನು sir?
Chilli chicken.
Chilli chicken ಅಂತ ಹೇಳಲ್ಲ. ಹಾ, ರೋಟಿ ವಿತ್ ರೋಟಿ. ಹಾ
ವಿತ್ ರೋಟಿ, ಆಮೇಲೆ ರಸಂ ಸಕ್ಕದಾಗಿತ್ತು.
ಹಾ, rasam starting ಬಂದಾಗ ರಸಂ ಕೊಡ್ತಾರೆ sir, ಒಳ್ಳೆ ಸೂಪ್.
All had good, first class ಆಗಿದೆ. ಅದು ಆ್ಯಕ್ಚುಲಿ ಒಳ್ಳೇದಾಯ್ತು. And it is starting as first time ಬಂದಿದ್ದೀವಿ.
ಇದು first time ಅಥವಾ ಬಹಳ ಸಲ ಬಂದಿದ್ದೀರಾ?
ಆಪ್ ಹಾಂ, ಕರೆಕ್ಟ್.
ಫಸ್ಟ್ ಟೈಮ್ ಇದ್ರ? ಹಾ
ಆಪಟೈಸರ್ ಥರ ಇತ್ತು ಅದು ರಸಂ ಕೊಟ್ಟಿದ್ರದು.
ಹಾ ಹಾ,
ಅದಾದ್ಮೇಲೆ ಅದು ಸಕ್ಕದಾಗಿ ಮಾಡಿದ್ದಾರೆ. I like it.
ಅದೇ welcome drinks ಇದ್ದಂಗೆ ಎಲ್ಲರೂ ಅದನ್ನೇ ಕೇಳ್ತಾರೆ, ಬಂದ್ರೆ ರಸಂ ರಸಂ ಅಂತಾರೆ.
ಹಂಗೆ ಆಯ್ತು,
ಮತ್ತೆ ಇನ್ನ ಬರ್ ಬರ್ಬೇಕನ್ಸುತ್ತಾ?
ಸಕ್ಕದಾಗಿ ಮಾಡಿದ್ದಾರೆ.
ಹುಡ್ಕೊಂಡು ಹುಡ್ಕೊಂಡು ಮತ್ತೆ ಬರ್ಬೇಕನ್ಸುತ್ತಾ?
ಹೌದು ಹೌದು, ಫ್ಯಾಮಿಲಿ ಜೊತೆ ಬರ್ಬೇಕು.
ಫ್ಯಾಮಿಲಿ ಜೊತೆ ಬರ್ಬೇಕನ್ಸುತ್ತಾ? Okay sir, thank you, thank you. ಅವಾಗ್ಲೇ ರಿವ್ಯೂ ಕೇಳ್ಬೇಕಾದ್ರೆ ಬಾಬು ಸರ್ ಅವ್ರು ಹೇಳಿದ್ರು, ನಾಟಿ ಕೋಳಿ ಏನು ಗ್ರೇವಿ ಏನಿರುತ್ತೆ ಅದು ಮತ್ತೆ ವೈಟ್ ರಸಂ ತಿಂದು ನೋಡಿ ಸರ್ ಅಂತೇಳಿ. ಬಟ್ ನಾನು ಇಲ್ಲಿ ಬಂದಿದ್ದೀನಿ, ಬಹಳಷ್ಟು ಟೈಮ್ ಬಂದಿದ್ದೀನಿ. ಆ ಬಂದಾಗ ಮಟನ್ ಉರ್ಬಡ್ಡು, mutton biryani, chicken biryani, lollipop ಎಲ್ಲಾ ತರ ತಿಂದಿದ್ದೀನಿ. ಬಟ್ ಇದನ್ನು ತಿಂದಿರಲಿಲ್ಲ ನಾನು. ಹಾಗಾಗಿ ನೋಡಿ, ಈ ತರ ಬಕೆಟ್ ಅಲ್ಲಿ ಕೊಡ್ತಾರೆ ಚಿಕನ್ ಗ್ರೇವಿ ವಿತ್ ಚಿಕನ್ ಸಾರು. ಅದೇ ರೀತಿಯಾಗಿ ವೈಟ್ ರೈಸ್ ಚಿಕನ್ ಗ್ರೇವಿದು ಹೇಳ್ಬಿಟ್ಟಿದೀನಿ. ಇದನ್ನ ನೋಡ್ಬಿಡ್ತೀನಿ. ಈ ಕಡೆ ಈ ತರದ್ ನಾನೆಲ್ಲೂ ತಿಂದಿಲ್ಲ, ಹಾಗಾಗಿ ಇಲ್ಲಿ ಚಂದು ಡಾಬಾದಲ್ಲೇ ತಿಂತಾ ಇರೋದು.
ಚಿಕನ್ ಸಾರು ತಿಂದಿದ್ದೀನಿ. ಈ ತರ ಸ್ಟೈಲಿಶ್ ಆಗಿ ಇರೋದು ತಿಂದಿಲ್ಲ, ಅಂದ್ರೆ ಸ್ಪೆಷಲ್ ಆಗಿರೋದು. ಅದ್ರ ಜೊತೆಗೆ ಕುಲ್ಚಾ ಮತ್ತೆ ನಾನ್ ಕೂಡ ಹೇಳಿದೀನಿ. ಒಂದು ವೆಜ್ ಕಡಾಯಿ ಇದೆ ಇಲ್ಲಿ, ನಾನ್ ವೆಜ್ ಈ ಕಡೆ ವೆಜ್ ಎರಡು ನೋಡ್ಬಿಡ್ತೀನಿ ಬಂಧುಗಳೇ. ನೋಡ್ಬಿಟ್ಟು ಹೇಗಿದೆ ಟೇಸ್ಟ್ ನೋಡೋಣ. ಚೆನ್ನಾಗಿದೆ. ವೈಟ್ ಸಾರಿಗೆ ಅಲ್ಲ, ವೈಟ್ ರೈಸ್ಗೆ ಚಿಕನ್ ಸಾರೇನಿದೆ, ಇದು ಗ್ರೇವಿ ಸೂಪರ್ ಆಗಿದೆ, ಅದಕ್ಕೆ ಅವ್ರು ಹೇಳಿದ್ದಾರೆ. ಅದೇ ರೀತಿಯಾಗಿ ಚಿಕನ್ ಪೀಸ್ ಕೂಡ ಅಷ್ಟೇ ಟೆಂಡರ್ ಆಗಿದೆ, ನೋಡ್ಬೋದು ನೀವು, ಟೆಂಡರ್ ಆಗಿದೆ, ಬಂದಿದೆ, ಚೆನ್ನಾಗಿದೆ. ಒಬ್ರಿಗೆ ಸಫಿಶಿಯಂಟ್ ಆಗಿ ಆಗುತ್ತೆ. ಎಷ್ಟು ಪೀಸ್ ಇದೆ ಅಂತ ನೋಡ್ಬೋದು ನೀವು. ಒಬ್ರಿಗೆ ಆಹಾ ಸುಡ್ತಾ ಇದೆ, ಒಬ್ರಿಗೆ ಸಫಿಶಿಯಂಟ್ ಆಗಿ ಆಗುತ್ತೆ. ಸಣ್ಣದೊಂದು ಬಕೆಟ್ ಇರುತ್ತೆ, ಬಕೆಟ್ ಅಲ್ಲಿ ಕೊಡ್ತಾರೆ. ಬಂದಾಗ ನೀವು ಟ್ರೈ ಮಾಡಿ. ವೈಟ್ ರೈಸು, ನಾಟಿ ಕೋಳಿದು ಚಿಕನ್ ಸಾಂಬಾರು, ಅದ್ರ ಜೊತೆಗೆ ನೆಕ್ಸ್ಟ್ ನೀವು ನಾನು ಒಂದು ವೆಜ್ಜಿನ ಒಂದು ತರ್ಸ್ಕೊಂಡು ಇದಾದ್ಮೇಲೆ ವೆಜ್ ತಿನ್ಬೇಕಾದ್ರೆ ರೋಟಿ ನಾನು ಅದು ಕೂಡ ಇದು ಚೆನ್ನಾಗಿರುತ್ತಂತೆ, ಅದು ನೋಡ್ಬಿಡ್ತೀನಿ. ಹ್ಮ್ ರೋಟಿ ಚೆನ್ನಾಗಿರುತ್ತೆ, ಇದಕ್ಕಿನ್ನ ರೋಟಿ ನೋಡ್ಬಿಡ್ತೀನಿ. ಚೆನ್ನಾಗಿದೆ ಬಂಧುಗಳೇ, ನೀವು ಟ್ರೈ ಮಾಡಿ ಬಂದಾಗ ವೈಟ್ ರೈಸ್ ನಾಟಿ ಕೋಳಿ ರಸಂ ಕೊಡ್ತಾರೆ, ಸೂಪರ್ ಆಗಿರುತ್ತೆ. ವೈಟ್ ರೈಸ್ ಜೊತೆಗಂತೂ ಬಹಳ ಚೆನ್ನಾಗಿದೆ. ಬಂದಾಗ ಟ್ರೈ ಮಾಡಿ ಬಂಧುಗಳೇ. ನೋಡಿ ರಸಂ ಕೊಟ್ಟಿದ್ದಾರೆ, ರಸಮ್ ಇದು ಬೆಳ್ಳುಳ್ಳಿ ಕರಿಬೇವು ಹಾಕಿರಂತ ರಸಮ್. ಇನ್ನೊಂದು ಟೊಮಾಟೊ ರಸಂ ಇದೆ, ಇದು ಟೊಮಾಟೊ ರಸಮ್ ಎಷ್ಟು ಬೇಕಾದ್ರೂ ಕೊಡ್ತಾರೆ. ಇದು ಸ್ಪೆಷಲ್. ಚಂದು ಡಾಬಾಗ್ ಬಂದ್ರೆ ನೀವು ಸ್ಟಾರ್ಟಿಂಗ್ ಕೊಡೋದು welcome drinks ತರ, ಇದು welcome rasam ಅಂತೇಳಿ ಈ ರೀತಿ ಕೊಡ್ತಾರೆ. ಎಷ್ಟು ಕುಡಿದ್ರು ಕುಡಿತಾ ಇರ್ಬೇಕನ್ಸುತ್ತೆ ರಸಂನ, ಅಷ್ಟು ಟೇಸ್ಟ್ಫುಲ್ ಆಗಿದೆ. ಅದೇ ರೀತಿಯಾಗಿ ನಾನು ವೆಜ್ ಅಲ್ಲಿ ನಾನು ತಿನ್ಬೇಕು ಅಂತೇಳಿ ವೆಜ್ ಕಡಾಯಿ ಕೂಡ ಹೇಳಿದ್ದೆ, ವೆಜ್ ಕಡಾಯಿ ಕೂಡ ಕೊಟ್ಟಿದ್ದಾರೆ, ಅದನ್ನು ಟೇಸ್ಟ್ ನೋಡ್ಬಿಡ್ತೀನಿ. ವೆಜ್ ಕಡಾಯಿ ರೋಟಿ ಜೊತೆ ನಾನ್ ಜೊತೆ ಚೆನ್ನಾಗಿದೆ ಬಂಧುಗಳೇ. ವೆಜ್ ಐಟಮ್ ಕೂಡ ಚೆನ್ನಾಗಿದೆ. ನಾನು ರಿವ್ಯೂ ಕೇಳ್ಬೇಕಾದ್ರೆ ಹೇಳ್ತಾ ಇದ್ರು ಕೆಲವರು, ಸರ್ ನಾನ್ ವೆಜ್ ಹೋಟ್ಲ್ ಆದ್ರೂ ಕೂಡ ವೆಜ್ ಐಟಮ್ ಸಿಗುತ್ತೆ, ವೆಜ್ ಐಟಮ್ ತಿನ್ನೋದಕ್ಕೂ ನಾವು ಬರ್ತೀವಿ ಅಂತ ಹೇಳ್ತಿದ್ರು. ಬರೇ ನಾನ್ ವೆಜ್ ಒಂದೇ ಅಲ್ಲ, ವೆಜ್ ಐಟಮ್ ಕೂಡ ಚೆನ್ನಾಗಿದೆ, ಕಡಾಯಿ ಕೂಡ ಚೆನ್ನಾಗಿದೆ. ಇನ್ನು ಬಹಳಷ್ಟು ವೆಜ್ ಐಟಮ್ ಕೂಡ ಸಿಗುತ್ತೆ. ಬಂದ್ರೆ ನೀವು ವೆಜ್ ತಿನ್ನೋರು ಬಂದ್ರೆ ಇದನ್ನ ಟ್ರೈ ಮಾಡ್ಬೋದು. ಕಡಾಯಿ ಚೆನ್ನಾಗಿದೆ, ವೆಜ್ ಕಡಾಯಿ ವಿತ್ ರೋಟಿ ನಾನ್ ಜೊತೆ ತಿನ್ಬೋದು. ರೈಸ್ ಹಾಕೊಂಡು ಕೂಡ ಟೇಸ್ಟ್ಫುಲ್ ಆಗಿರುತ್ತೆ. ನೋಡೋಣ. ರೈಸ್ಕಿನ ರೋಟಿ ಜೊತೆಗೆ ಜಾಸ್ತಿ ಚೆನ್ನಾಗಿದೆ, ರೋಟಿ ಮತ್ತು ನಾನ್ ಜೊತೆ ಚೆನ್ನಾಗಿದೆ. ಅದೇ ರೀತಿ ಬಂಧುಗಳೇ, ಬಂದಾಗ ರಸಂ ಕುಡಿಯೋದಂತೂ ಮರಿಬೇಡಿ. ನೀವು ಮರೆತರು ಅವ್ರು ತಂದು ಕೊಡ್ತಾರೆ. ಸ್ಟಾರ್ಟಿಂಗ್ ಕೊಡೋದೇ ಇದು ರಸಂನ, ಎಷ್ಟು ಬೇಕಾದ್ರೂ ಕೊಡ್ತಾರೆ. ಅದೇ ರೀತಿ ನೀವು ಟೊಮೆಟೊ ರಸಂ ಸಿಗುತ್ತೆ, ನೋಡ್ತಾ ಇದ್ದೀರಾ. ಟೊಮೆಟೊ ರಸಂನು ನೀವು ತಗೊಳ್ಳಿ. ಟೊಮೆಟೊ ರಸಮ್ ಸೂಪರ್ ಆಗಿರುತ್ತೆ, ಡೈಜೆಷನ್ ಆಗುತ್ತೆ, ಯಾವುದೇ ಒಂದು ಗ್ಯಾಸ್ ಫಾರ್ಮೇಶನ್ ಆಗೋದಿಲ್ಲ, ಗ್ಯಾಸ್ ಆಗೋದಿಲ್ಲ. ನಾಟಿ ಸ್ಟೈಲ್ ಅಲ್ಲಿ ಇದೆ ಬಂಧುಗಳೇ, ಸೂಪರ್ ಆಗಿದೆ. ಬಂಧುಗಳೇ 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 ಬಂಧುಗಳೇ, Chandu Dabha Nelamangala service road ಅಲ್ಲಿ ಬರುತ್ತೆ, ಆಶ್ರಮ ಪಕ್ಕನೆ ಬರುತ್ತೆ. ನೀವು ಅರಶಿನ ಕುಂಟೆಯಿಂದ ಹಿಂಗ್ ಬಂತು ಅಂದ್ರೆ ಲೆಫ್ಟ್ ಅಲ್ಲಿ ಸರ್ವಿಸ್ ರೋಡ್ ಅಲ್ಲೇ ಬರುತ್ತೆ ಬಂಧುಗಳೇ. ಇಲ್ಲಿ ಬೇರೆ ಡಿಸ್ಟಿಕ್ ಗಳಿಂದೆಲ್ಲ ಬರ್ತಾರೆ ಅವರು. ಕೆಲವರು ರಿವ್ಯೂ ಹೇಳಿದ ಪ್ರಕಾರ ಅಂದ್ರೆ ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ, ಚಳ್ಳಕೆರೆ ಈ ರೀತಿ ಇಲ್ಲ ಬೇರೆ ಬೇರೆ ಕಡೆಯಿಂದೆಲ್ಲ ಬಂದು ಇಲ್ಲಿ ಬಹಳಷ್ಟು ಜನ ಬಂದು ಊಟ ಮಾಡ್ತಾರೆ ಬಂಧುಗಳೇ. ಇಲ್ಲಿ ಚಿಕನ್ ಅಂಡ್ ಮಟನ್ ಅಲ್ಲಿ ವೆರೈಟಿ ವೆರೈಟಿ ಐಟಮ್ಗಳಿದೆ. ನಾನು ಇವತ್ತು ನಾಟಿ ಕೋಳಿ ಸಾರು ಮತ್ತು ವೈಟ್ ರೈಸ್ ತಗೊಂಡೆ, ಚೆನ್ನಾಗಿತ್ತು. ಯಾಕಂದ್ರೆ ಇಲ್ಲಿ ಮುದ್ದೆ ಸಿಗೋದಿಲ್ಲ, ಮುದ್ದೆ ಸಿಗಲ್ಲ, ಅದಕ್ಕೋಸ್ಕರ ತಗೊಂಡಿದ್ದೆ, ಚೆನ್ನಾಗಿತ್ತು. ರಸಂ ಕೂಡ ಕೊಡ್ತಾರೆ. ರಸಮ್ ಬೆಳ್ಳುಳ್ಳಿ ಮತ್ತು ಕರಿಬೇವಿರೋ ರಸಂ ಒಂದು ಕೊಡ್ತಾರೆ, ಹಾಕಿರೋಂತ ಮಾಡಿರುವಂತದ್ದು. ಇನ್ನೊಂದು ಟೊಮೊಟೊ ರಸಂ ಇರುತ್ತೆ, ಅದು ಕೊಡ್ತಾರೆ, ಚೆನ್ನಾಗಿರುತ್ತೆ. ಒಮ್ಮೆ ಆದ್ರೂ ಭೇಟಿ ಕೊಡಿ. ಐಟಮ್ಸ್ ಎಲ್ಲ ಬಹಳ ಚೆನ್ನಾಗಿದೆ. ಜನ ಹುಡ್ಕೊಂಬಂದು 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 ಇಲ್ಲಿ ಊಟ ಮಾಡ್ತಾರೆ. ಅದೇ ರೀತಿಯಾಗಿ ವಿಡಿಯೋ ಚೆನ್ನಾಗಿದ್ರೆ, ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಬಂಧುಗಳೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye bye, see you.